Hi all, welcome back to my YouTube channel Chanduguna vlogs. ಎಲ್ರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಸೊ ನಾವು ಮನೆ ಶಿಫ್ಟ್ ಮಾಡ್ತಿದ್ದೀವಿ. ಇವತ್ತು ಹಾಲು ಉಕ್ಕಿಸ್ಬೇಕು. ಸೊ ಅದಕ್ಕೆ ಇಲ್ಲಿ ಹೊಸ ಮನೆ ಹತ್ರ ಬಂದಿದ್ದೀವಿ. ಸೊ ಬನ್ನಿ, ಈಗ ಸ್ವಲ್ಪ ಕೆಲಸಗಳಿದೆ, ಸ್ವಲ್ಪ ಸಾಮಾನು ತರೋಕ್ಕೆ ಹೇಳಬೇಕಿತ್ತು. ನಮ್ಮ ಹಸ್ಬೆಂಡ್ಗೆ ಹೇಳಿದ್ದೀನಿ. 2-3 ಡೇಸಿಂದ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದೀವಿ, ಸ್ವಲ್ಪನೂ ಫ್ರೀನೇ ಇಲ್ಲ. ಸೊ ನೈಟೂ ಒಂದು ನಮ್ಮ ರಿಲೇಷನ್ ಅವ್ರದ್ದು ಮದುವೆ ಇತ್ತು, ಅಲ್ಲಿಗೋಗಿದ್ವಿ ಮಂಡ್ಯಕ್ಕೆ. ಅಲ್ಲಿಂದ ಬಂದು ಇದು ಮನೆಯೆಲ್ಲ ಕ್ಲೀನ್ ಮಾಡಿ ಹೋಗೋಷ್ಟ್ರಲ್ಲಿ ಸಾಕು ಸಾಕಾಗೋಯ್ತು. ನಾನು ನನ್ನ ಹಸ್ಬೆಂಡ್ ಇಬ್ಬರೇ ಅಲ್ವಾ, ಸೊ ಎಲ್ಲ ಬೇಗ ಬೇಗ ಮಾಡಬೇಕು. ನಮ್ಮ ಹಸ್ಬೆಂಡ್ ಇವಾಗ ಸ್ವಲ್ಪ ಸಾಮಾನು ತರಕ್ಕೆ ಹೇಳಿದ್ದೀನಿ, ಲಿಸ್ಟ್ ಮಾಡಿಕೊಟ್ಟಿದ್ದೀನಿ, ಅದನ್ನು ತೊಗೊಬರಕ್ಕೆ ಹೋಗಿದ್ದಾರೆ. ಸ್ವಲ್ಪ ಸಾಮಾನು ನಿನ್ನೆ ಹಣ್ಣು ಮತ್ತು ಹೂವೆಲ್ಲ ನಿನ್ನೆ ಮಂಡ್ಯದಿಂದಲೇ ತೊಗೊಬಂದ್ಬಿಟ್ಟಿದ್ವಿ. ನಾನು ಡ್ಯೂಟಿ ಮುಗಿಸ್ಕೊಂಡು ಬರಬೇಕಾದ್ರೆ ತೊಗೊಬಂದಿದ್ವಿ. ಇವಾಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ ನಾನು. ನಮ್ಮ ಹಸ್ಬೆಂಡ್ ಇನ್ನೂ ಬಂದಿಲ್ಲ, ಅವ್ರು ಬಂದ ತಕ್ಷಣ ಪೂಜೆ ಮಾಡಿ ಹೊರಡಬೇಕು. ಇವತ್ತು ನಮ್ಮ ಅಣ್ಣ ಪಾಪು ಅವ್ರದ್ದು ಫಂಕ್ಷನ್ ಇದೆ ಚುಂಚನಗಿರಿಲಿ, ಅಲ್ಲಿಗೆ ಬೇರೆ ಹೋಗಬೇಕು. ಇಲ್ಲೆಲ್ಲ ಮುಗಿಸಿ ಅಲ್ಲಿಗೆ ಹೋಗ್ಬೇಕು. ಆಲ್ರೆಡಿ ಟೈಮ್ 7 ಆಗಿಬಿಟ್ಟಿದೆ. ಇನ್ನು 1 ಅವರಲ್ಲಿ ಎಲ್ಲ ಮುಗಿಸಿ ಹೊರಡಬೇಕು. ನೋಡಬೇಕು ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಮಾಡಿ ಮಾಡಿ ಹೊರಡಬೇಕು. ಇವತ್ತು ಆಗಲ್ಲ ಮನೆ ಶಿಫ್ಟ್ ಮಾಡೋಕ್ಕೆ, ಈವ್ನಿಂಗ್ ಬಂದು ಶಿಫ್ಟ್ ಮಾಡ್ತೀವಿ, ಇಲ್ಲ ಅಂದರೆ ನೆಕ್ಸ್ಟ್ ಡೇ ಮಾಡ್ತೀವಿ. ನೋಡಬೇಕು ಹೇಗಾಗುತ್ತೆ ಆ ರೀತಿ ಬೇಗ ಬೇಗ ಮಾಡಬೇಕು ಒಟ್ಟಿನಲ್ಲಿ. ಸೊ ದೇವ್ರ ಮನೇಲಿ ಫೋಟೋ ಎಲ್ಲ ಒರೆಸಿ ಇಟ್ಟಿದ್ದೀನಿ. ಆ್ಯಕ್ಚುಲಿ ಇದು ದೇವ್ರ ಮನೆ ತುಂಬಾ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ಲ. ಮತ್ತು ನಂಗೆ ಇಲ್ಲಿ ಕುತ್ಕೊಂಡು ಪೂಜೆ ಮಾಡೋಕ್ಕೂ ಅಷ್ಟೊಂದು ಚೆನ್ನಾಗಿದೆ. ಆ ಮನೇಲಿ ಕುತ್ಕೊಂಡು ಪೂಜೆ ಮಾಡೋಕ್ಕೆ ತುಂಬ ಇಕ್ಕಟ್ಟು ಅನಿಸ್ತಾ ಇತ್ತು. ಇಲ್ಲಿ ಫ್ರೀ ಇದೆ, ಆರಾಮಾಗಿ ಕುತ್ಕೊಂಡು ಪೂಜೆ ಮಾಡ್ಬೋದು. ಸೊ ಫೋಟೋಸ್ ಎಲ್ಲ ಇಟ್ಟಿದ್ದೀನಿ. ಇಲ್ಲಿ ಭೂವರಾಹನಾಥ ಸ್ವಾಮಿ ಫೋಟೋ ಇದೆ, ಅದನ್ನು ಅಲ್ಲಿಡೋಕೆ ಆಗ್ತಿಲ್ಲ, ನಮ್ಮ ಹಸ್ಬೆಂಡ್ ಬಂದ್ಮೇಲೆ ಇಡಿಸ್ಬೇಕು. ಸೊ ಎಲ್ಲ ಒರೆಸಿಟ್ಟಿದ್ದೀನಿ. ಅರಿಶಿನ ಕುಂಕುಮ ತರಬೇಕು ನಮ್ಮ ಹಸ್ಬೆಂಡು. ಸೊ ಇಲ್ಲೆಲ್ಲ ಪೂಜೆ ಸಾಮಾನೆಲ್ಲ ಇದೆ. ಇದು ಬಂದು ಗಂಜಲ ಮನೆಗೆ ಹಾಕೋಕ್ಕೆ ಅಂತ ನಮ್ಮ ಹಸ್ಬೆಂಡ್ ತೊಗೊಬಂದಿದ್ದಾರೆ. ಸೊ ಇಲ್ಲಿ ದೇವ್ರ ಸಾಮಾನೆಲ್ಲ ಇದೆ, ಎಲ್ಲ ಕ್ಲೀನ್ ಮಾಡಿ ಇಡಬೇಕು. ಸ್ಕ್ರೀನ್ಗಳು ಇದು ನೆನ್ನೆ ವಿಶಾಲ್ ಮಾರ್ಟಲ್ಲಿ ತೊಗೊಬಂದಿದ್ದು. ಇದು ಬೇಕು ಅಂತ, ಯಾಕಂದರೆ ಇದು ವಿಂಡೋಸ್ ಎಲ್ಲ ದೊಡ್ಡ ದೊಡ್ಡದಿದೆಯಲ್ಲ, ಸೊ ಅದಕ್ಕೆ ಲಾಂಗ್ ತೊಗೊಬಂದಿದ್ದೀನಿ. ಇವಾಗ ಜಸ್ಟ್ ಪೂಜೆ ಎಲ್ಲ ಆಯಿತು, ಸಿಂಪಲಾಗಿ ಪೂಜೆ ಮಾಡಿದ್ದೀನಿ. ಇಷ್ಟೇ ನಮ್ಮದು ಪೂಜೆ. ಇವಾಗ ಹಾಲು ಕುಸ್ಬಿಟ್ಟು ಹೊರಡಬೇಕು. ಇಲ್ಲಿ ನೋಡಿ ನಮ್ಮ ರಾಯರು.
ಹಾಲು ಉಕ್ಸಿದ್ವಲ್ಲ, ಅದನ್ನೇ ಇವಾಗ 2 ಗ್ಲಾಸ್ಗೆ ಹಾಕ್ಕೊಂಡಿದ್ದೀವಿ. ನಮ್ಮ ಹಸ್ಬೆಂಡ್ ಇಲ್ಲ ಇದ್ದಾರೆ. ಇವಾಗ ಹಾಲು ಕುಡ್ಕೊಂಡು ಹೊರಡಬೇಕು ಹಳೆ ಮನೆ ಹತ್ರ. ಅಲ್ಲಿ ಹೋಗಿ ಧನ್ವಿನ ರೆಡಿ ಮಾಡಿಸ್ಕೊಂಡು ಚುಂಚನಗಿರಿಗೆ ಹೋಗಬೇಕು. ಬನ್ನಿ. ಮನೆಗೆ ಬಂದು ರೆಡಿ ಆಯಿತು, ಇವಾಗ ಹೊರಡಬೇಕು ಚುಂಚನಗಿರಿಗೆ. ನನ್ನ ಫ್ರೆಂಡ್ ಬರ್ತೀನಿ ಅಂತ ಹೇಳಿದಾಳೆ, ವೆಯ್ಟ್ ಮಾಡ್ತಾಯಿದ್ದೀವಿ. ನಮ್ಮ ಪಾಪು ಒಂದು ನಿಮಿಷ ತೋರಿಸ್ತೀನಿ ಮನೆ ಯಾವ ಅವಸ್ಥೆ ಆಗಿದೆ ಅಂತ. ತನ್ವಿ ಇಲ್ಲಿ ನೋಡಿ, ಇವಳು ಇದು ಮಾಡ್ತಿದ್ದಾಳೆ. ಅಯ್ಯೋ, ಇಲ್ಲಿ ನೋಡಿ ಯಾವ ಥರ ಆಗಿದೆ ಮನೆ ಅಂತ. ಇದೆಲ್ಲ ನಮ್ಮ ಪಾಪು ಆಟ ಆಡೋಕ್ಕೆ ಮಾಡಿರೋದು, ಎಲ್ಲ ಗಜಿಬಿಜಿ ಮಾಡಿ ಇಟ್ಟಿದ್ದಾಳೆ. ಇದೆಲ್ಲ ಕ್ಲೀನ್ ಮಾಡೋಷ್ಟ್ರಲ್ಲಿ ಸಾಕಾಗೋಗುತ್ತೆ. ಅಡುಗೆ ಮನೆ ಅಂತೂ ದೇವ್ರೇ, ನೋಡಿ ಒಂದು ರಾಶಿ ಬಟ್ಟೆ ಬಿದ್ದಿದೆ, ಎಲ್ಲ ಮಡಚಬೇಕು. ಮನೆ ಶಿಫ್ಟ್ ಮಾಡಿದ್ಮೇಲೆ ಒಟ್ಟಿಗೆ ಮಡ್ಚ್ಕೊಳ್ಳೋಣ ಅಂತ ಎಲ್ಲ ಅಲ್ಲೇ ಹಾಕೈತೆ, ಏನೂ ಮಾಡ್ತಿಲ್ಲ. ಈ ಫಂಕ್ಷನ್ಗೆ ಹೋಗಿದ್ದು ಬಂದಮೇಲೆ ಇವತ್ತು ಮತ್ತು ನಾಳೆ ಎಲ್ಲ ಸೆಟಪ್ ಮಾಡಬೇಕು. ಸೊ ಬನ್ನಿ, ಚುಂಚನಗಿರಿಗೆ ಹೋಗ್ತಾ ಸಿಗ್ತೀನಿ.
ನಾನು, ನನ್ನ ಫ್ರೆಂಡು, ನಮ್ಮ ಅಕ್ಕ, ನಮ್ಮ ಆಂಟಿ, ನಮ್ಮ ಹಸ್ಬೆಂಡ್, ನಮ್ಮ ಪಾಪು, ಇಷ್ಟು ಜನ ಹೋಗಿದ್ವಿ. ಬಸ್ಸಲ್ಲಿ ಹೋಗಿದ್ದೆ. ದೇವಸ್ಥಾನಕ್ಕೆ ಹೋದ್ವಿ. ಮೇಲ್ಗಡೆ ದರ್ಶನ ಮಾಡ್ಕೊಬರೋಣ ಅಂತ ಹೋಗ್ತಿದ್ದೀವಿ. ತುಂಬಾ ಬಿಸಿಲಿತ್ತು ನೋಡಿ, ಎಷ್ಟು ಬಿಸಿಲಿದೆ ಅಂತ. ಅದಕ್ಕೆ ಅಂದ್ಬಿಟ್ಟು ನೆರಳಿತ್ತಲ್ಲ, ಆ ಕಡೆ ಸೈಡಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀವಿ.
ಬೇಡ, ನೀನು ಹಾಕೊಂಡಾಳ ಸಾಕು ಬಿಡಿ, ಅವಳಿಗೆ ಒಂದೇ ಥರ ಬಿಡು ಬಿಡು.
ಸೊ ದೇವಸ್ಥಾನದಿಂದ ಅಲ್ಲಿ ಊಟದ ಹಾಲ್ ಹತ್ರ ಹೋಗಿ ಅಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ವಾಪಸ್ಸು ಮದ್ದೂರಿಗೆ ಬಸ್ ಹತ್ತಿದ್ದೀವಿ. ನಮ್ಮ ಪಾಪು ಮಲ್ಕೊಬಿಟ್ಟಿದ್ಲು. ನಾನಲ್ಲಿ ಊಟದ ಹತ್ರ ಏನು ವೀಡಿಯೋ ಮಾಡಲಿಲ್ಲ, ಯಾಕಂದರೆ ನಾನು ಮರ್ತ್ಕೊಂಡೇ ಬಿಟ್ಟಿದ್ದೆ ವೀಡಿಯೋ ಮಾಡೋದು.
ಎಲ್ರಿಗೂ good morning, welcome back to my YouTube channel Chanduguna vlogs. ಎಲ್ಲರೂ ಬ್ರೇಕ್ಫಾಸ್ಟ್ ಆಯಿತು ಅಂತ ಅನ್ಕೊತೀನಿ. ಟೈಮ್ ಆಲ್ರೆಡಿ 10 ಆಗಿದೆ. ನಾನು ಈಗೊಂದು ಸ್ವಲ್ಪ ಹೊತ್ತಲ್ಲಿದ್ದೆ. ನೈಟ್ ಅಂತೂ ಫುಲ್ ಎಲ್ಲ ಶಿಫ್ಟ್ ಮಾಡಿ ತಲೆ ಕೆಟ್ಟೋಯ್ತಂತು ನನಗಂತೂ. ಪಾಪ ನಮ್ಮ ಹಸ್ಬೆಂಡು ಇನ್ನೂ ಜಾಸ್ತಿನೇ ಕೆಲಸ ಮಾಡಿದ್ರು, ನಾನೇ ಸ್ವಲ್ಪ ಕಡಿಮೆ ಅಂತ ಹೇಳ್ಬೋದು. ನನ್ನ ಕೈಲಿ ಎಷ್ಟಾಯಿತು ಅಷ್ಟು ಮಾಡಿದೆ.
ಈಗ ಎದ್ದಿದ್ದೀನಿ, ಫುಲ್ ಹೆಡ್ಡೇಕು, ಫುಲ್ ತಲೆ ನೋವ್ತಾ ಇದೆ, ಆಗ್ತಾನೆ ಇಲ್ಲ. ಅದಕ್ಕೆ ಸುಮ್ಮನೆ ಕೂತಿದ್ದೀನಿ, ಏನು ಮಾಡ್ತಿಲ್ಲ. ನಮ್ಮ ಹಸ್ಬೆಂಡ್ ತಿಂಡಿ ತಂದು ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವ್ರು ತಂದು ಕೊಟ್ಮೇಲೆ ತಿಂಡಿ ತಿಂದ್ಬಿಟ್ಟು ಸ್ವಲ್ಪ ಎನರ್ಜಿ ತೊಗೊಂಡು ಆಮೇಲೆ ಎಷ್ಟಾಗುತ್ತೋ ಅಷ್ಟು ಮನೆ ಸೆಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಇವತ್ತು. ಇಲ್ಲಿ ನೋಡಿ ನಮ್ಮ ಸ್ವೀಟಿ ಕೂತಿದ್ದಾಳೆ. ಏನು ಮಗಳೇ, ಅವಳಿಗೆ ನೈಟ್ ನಿದ್ದೆ ಬಂತ ಏನೋ ಗೊತ್ತಿಲ್ಲ, ಯಾಕೋ ತುಂಬ ಬೊಗಳ್ತಾ ಇದ್ದು ನೈಟೆಲ್ಲ. ಹೊಸ ಮನೆ ಅಲ್ವಾ, ಸೊ ಅಡ್ಜಸ್ಟ್ ಆಗಿಲ್ಲ ಅನಿಸುತ್ತೆ ಅವಳಿಗೆ. ಒಂದು 2-3 ಡೇಸ್ ಅಡ್ಜಸ್ಟ್ ಆಗುತ್ತೆ. ಸೊ ಇದು ಹೊಸ ಮನೆಗೆ ಅಂದ್ಬಿಟ್ಟು ಸ್ಕ್ರೀನ್ ತೊಗೊಬಂದಿದ್ದೀನಿ. ಹೆಂಗೆ ಕಾಣಿಸುತ್ತೆ ಸ್ಕ್ರೀನ್? ಇಲ್ಲೊಂದು ಲಾಂಗ್ ಇದೆ ಮತ್ತು ಅಲ್ಲೊಂದು ಲಾಂಗ್ ಇದೆ ಕಿಟಕಿಗಳು. ಸೊ ಅದಕ್ಕೆ ನಿಮ್ಗೆ ನಮ್ಮ ಮನೆ ತೋರಿಸ್ಲಾ? ನೋಡಿ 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 ಇಲ್ಲಿ ನೋಡಿ, ಇಲ್ಲಿದೆ, ಅಲ್ಲೊಂದು ರಾಶಿ ಬಿದ್ದಿದೆ, ಇಲ್ಲೇನು ಜಾಸ್ತಿ ಇಲ್ಲ, ಇಷ್ಟೇ. ಸೊ ಇದು ನಮ್ಮ ರೂಮಿಂದ ವ್ಯೂ ಇಷ್ಟೇ. ಈ ಹೊಸ ಮನೇಲಿ ಗಾಳಿ ಬೆಳಕೆಲ್ಲ ತುಂಬ ಚೆನ್ನಾಗಿ ಬರುತ್ತೆ, ಚೆನ್ನಾಗಿದೆ ಆ್ಯಕ್ಚುಲಿ ಹೇಳ್ಬೇಕು ಅಂದರೆ. ನನಗೆ ತುಂಬಾ ಇಷ್ಟ ಆಯಿತು ಈ ಮನೆ. ಸೊ ಬನ್ನಿ, ಏನೇನು ಸೆಟ್ ಮಾಡಿರ್ತೀನಿ ಒಂದೊಂದೇ ಸೆಟ್ ಮಾಡಿದ್ಮೇಲೆ ತೋರಿಸ್ತೀನಿ. ಯಾಕೆಂದರೆ ನಾನು ವೀಡಿಯೋ ಮಾಡಿಕೊಂಡು ಸೆಟ್ ಮಾಡೋಕ್ಕಾಗಲ್ಲ, ನಾನು ಒಬ್ಬಳೇ ಮಾಡಬೇಕು. ಇದು ಹೊಸ ಮನೇಲಿ ಇದು ಫಸ್ಟ್ ಅಡುಗೆ. ಫಸ್ಟ್ ಅಡುಗೆ ಏನು ಮಾಡ್ತಾಯಿದ್ದೀನಿ ಗೊತ್ತಾ? ಟೊಮೊಟೊ ಗೊಜ್ಜು ಮಾಡ್ತಾಯಿದ್ದೀನಿ. ಅದು ಟೊಮೊಟೊ ಮತ್ತು ಕೊತ್ತಂಬರಿ ಸೊಪ್ಪು, ಬೇಳೆ ಸಾಂಬಾರು ಪೌಡರ್, ಎಣ್ಣೆ ಇಷ್ಟೇ ಹಾಕ್ಬಿಟ್ಟು ಟೊಮೊಟೊ ಗೊಜ್ಜು ಮಾಡ್ತಾಯಿದ್ದೀನಿ. ಯಾಕೆಂದರೆ ಈರುಳ್ಳಿ ಬೆಳ್ಳುಳ್ಳಿ ಅದೆಲ್ಲ ಹಳೆ ಮನೇಲೇ ಸೇರ್ಕೊಬಿಟ್ಟಿದೆ. ಸೊ ಅದಕ್ಕೆ ಇವಾಗ ಸಿಂಪಲಾಗಿ ಮಾಡ್ತಾಯಿದ್ದೀನಿ. ನೋಡೋದ, ಇಷ್ಟೇ ಇಂಗ್ರೀಡಿಯೆಂಟ್ ಹಾಕಿ ಇದೇ ಫಸ್ಟ್ ಟೈಮ್ ನಾನು ಟೊಮೊಟೊ ಗೊಜ್ಜು ಮಾಡ್ತಿರೋದು. ನೋಡ್ಬೇಕು ಹೇಗಾಗುತ್ತೆ ಅಂತ. ಇದು ಬ್ಲ್ಯಾಕ್ ಕಲರ್ದು ಕರಿಮಣಿ ಹಾಕೋಬೇಕು ಅನ್ನಿಸ್ತು, ಎಲ್ಲ ಕ್ಲೀನ್ ಮಾಡ್ತಿದ್ನಲ್ಲ ಸಿಕ್ತು, ಅದಕ್ಕೆ ಇದನ್ನು ಹಾಕ್ಕೊಂಡಿದ್ದೀನಿ. ಇದ್ರ ಲುಕ್ಕೇ ಲುಕ್ಕು ಗೈಸ್, ಇದ್ರ ಮುಂದೆ ಚಿನ್ನದೇನೂ ಇಲ್ಲ ಅಂತಲೇ ಹೇಳ್ಬೋದು ಬಿಡಿ ಅಲ್ವಾ. ಬನ್ನಿ ಟೊಮೊಟೊ ಗೊಜ್ಜು ಮಾಡೋಣ. ಬಾಣಲಿ ಇಟ್ಟಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಟೊಮೊಟೊ ಗೊಜ್ಜಿಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಇದೆ, ಚೆನ್ನಾಗಿರುತ್ತೆ. ಸಾಸಿವೆನೂ ಇಲ್ಲ, ಏನಂದ್ರೆ ಏನೂ ಇಲ್ಲ, ಇಷ್ಟೇ ಇರೋದು. ಸೊ ಎಣ್ಣೆ ಕಾಯ್ದಿದೆ, ಅದಕ್ಕೆ ಟೊಮೊಟೊ ಫ್ರೈ ಮಾಡೋಕ್ಕೆ ಇದೆಲ್ಲ ಹಂಗೆ ಬಿದ್ದಿದೆ. ಕೈ ತಗೋಬೇಕು, ಯಾವುದು ಕೈ? ಸೌಟೆ ಸಿಗ್ತಾ ಇಲ್ಲ, ಇದನ್ನು ತಗೋತೀನಿ, ಪುಟಾಣಿ ಸೌಟು.
ಸೊ ಫ್ರೈ ಮಾಡ್ಕೊಳ್ಳೋಣ. ಬಿಸಿ ಅಂತ ಇದ್ದೀನಿ. ಬೆಳಗ್ಗೆಯಿಂದ ವೀಡಿಯೋ ಮಾಡೋಕ್ಕೆ ಇದ್ದಿಲ್ಲ. ಬೆಳಗ್ಗೆ ತಿಂಡಿಗೆ ಇಡ್ಲಿ ತಂದು ಕೊಟ್ಟಿದ್ರು ನಮ್ಮ ಹಸ್ಬೆಂಡು, ಅದನ್ನೇ ತಿಂದು ಅದು ಇದು ಸ್ವಲ್ಪ ಕೆಲಸ ಮಾಡ್ತಾಯಿದ್ದೆ. ಸೊ ಇವಾಗ ರೈಸ್ ಬೆಳಗ್ಗೆನೇ ಮಾಡಿದ್ದೆ ಸ್ವೀಟಿಗೆ, ನಮ್ಮ ಸ್ವೀಟಿಗೆ ರೈಸ್ ಬೇಕಲ್ಲ ಅಂದ್ಬಿಟ್ಟು. ಸೊ ಅದು ಇದೆ, ಮೊಸರು ಇದೆ. ಇದು ಸ್ವಲ್ಪ ಸೈಡ್ಸ್ಗಿರಲಿ ಅಂದ್ಬಿಟ್ಟು ಟೊಮೊಟೊ ಗೊಜ್ಜನ್ನೇ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಾಗುತ್ತೆ ಏನು ಅಂತ ಗೊತ್ತಿಲ್ಲ. ಖಾರದ ಪುಡಿನೂ ತಂದಿದ್ದಾರೆ, ತಂದು ಕೊಟ್ಬಿಟ್ಟು ಹೋಗಿದ್ದಾರೆ ಬೆಳಗ್ಗೆನೆ. ಸೊ ಬೇಳೆ ಸಾಂಬಾರು ಪುಡಿ ಹಾಕ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಮಾಡೋಣ. ಇದಕ್ಕೆ ಸ್ವಲ್ಪ ಈಗ ಉಪ್ಪು ಹಾಕೋಣ. ಓಕೆ, ಸಾಕು. ಇದೇನು ಪ್ಯಾಕೆಟಲ್ಲಿ ಹಾಕ್ತಿದ್ದಾಳೆ ಅಂತ ಅನ್ಕೋಬೇಡಿ, ನನಗೆ ಅಳತೆ ಗೊತ್ತಾಗುತ್ತೆ. ಸೊ ಅದಕ್ಕೆ ಹಾಕಿದೆ. ಇದು ಇನ್ನೊಂದು ಚೂರು ಬೆಂದಮೇಲೆ ಇದಕ್ಕೆ ಬೇಳೆ ಸಾಂಬಾರು ಪುಡಿ ಹಾಕಿದ್ರೆ ಮುಗೀತು. ನೋಡೋಣ, ಈ ಥರ ಟೊಮೊಟೊ ಗೊಜ್ಜು ಇದೆ ಫಸ್ಟ್ ಟೈಮ್. ಟೇಸ್ಟ್ ಹೆಂಗೆ ಬರುತ್ತೆ ಅಂತ ನೋಡಬೇಕು. ಚೆನ್ನಾಗಿದ್ರೆ ನಿಜ ಹೇಳ್ತೀನಿ ಹೇಗಿತ್ತು ಅಂತ. ಇವಾಗ ಬೇಳೆ ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ, ಒಂದು ಅರ್ಧ ಸ್ಪೂನ್ ಸಾಕು. ಇದು ಚೆನ್ನಾಗಿ ಫ್ರೈ ಆದರೆ ನಮ್ಮ ಟೊಮೊಟೊ ಗೊಜ್ಜು ರೆಡಿ. ಟೇಸ್ಟ್ ಹೇಗಿದೆ ಅಂತ ಹೇಳ್ತೀನಿ, ಓಕೆನಾ? ಇದು ಸ್ವಲ್ಪ ಕುದಿ ಬಂದರೆ ಮುಗೀತು. ಇದಕ್ಕೆ ಇದ್ರ ಜೊತೆ ತುಪ್ಪ ಇದೆ, ಸೊ ಅದು ಚೆನ್ನಾಗಿರುತ್ತೆ. ಇಲ್ಲ ಮೊಸರು ಹಾಕೊಂಡು ತಿನ್ಬೋದು, ಅದೂ ಚೆನ್ನಾಗಿರುತ್ತೆ. ಇದನ್ನ ಬ್ಯಾಚುಲರ್ಸ್ ಟೊಮೊಟೊ ಗೊಜ್ಜು ಅಂತ ಹೇಳ್ಬೋದು. ಅನ್ನ ಟೊಮೊಟೊ ಗೊಜ್ಜು ಹಾಕ್ಕೊಂಡಿದ್ದೀನಿ, ಬನ್ನಿ ಟೇಸ್ಟ್ ಹೇಗಿದೆ ಅಂತ ನೋಡ್ಬಿಟ್ಟು ಹೇಳ್ತೀನಿ. ನೀವು ಯಾರಾದರೂ ಈ ಥರ ಟ್ರೈ ಮಾಡಿದ್ದೀರಾ? ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಚೆನ್ನಾಗಿದೆ. Okay, not bad.